ಇವ್ರ ಹೆಸರು ಸೀನಪ್ಪ ಅಂತ, ಗುಂಡಿ ತಗ್ಲಿ ಎಕ್ಸ್ಪೋರ್ಟು. ಕಣ್ಣು ಮುಚ್ಚಿ ಕಣ್ ತೆಗೆದಲ್ಲಿ ಒಂದೂವರೆ ಅಡಿ ಗುಂಡಿ ತೆಗ್ದಿರ್ತಾರೆ. ಇವ್ರ ಹೆಸರು ತಿಪ್ಪೇಶು ಅಂತ, ಕಂಬ ಹೊರದಲ್ಲಿ ಎಕ್ಸ್ಪೋರ್ಟು, ಏಳು ಅಡಿ ಕಂಬ ಒಬ್ಬರೇ ಹೊರ್ತಾರೆ. ಇವ್ರ ಹೆಸರು ಶಿವಣ್ಣ ಅಂತ, ತಂತಿ ಎಳೆಯೋದ್ರಲ್ಲಿ ಎಕ್ಸ್ಪೋರ್ಟು, ಪಟ ಪಟ ಅಂತ ಹೇಳ್ಕೊಂಡು ಹೋಗ್ತಾರೆ ಸರ್. ಮಾಂತೇಶ್ ಅಂತ ತಂತಿ ಕಟ್ಕೊಂಡು ಹೋಗ್ತಾರೆ ಸರ್ ಹಿಂದ್ಗಡೆಯಿಂದನೇ. ನಾವು ಮಾಡೋ ಕೆಲಸದಲ್ಲಿ ಶ್ರದ್ಧೆಯಿಂದ ಮಾಡಿದ್ರೆ ಯಶಸ್ಸು ಕಾಣ್ಬೋದು ಸರ್. ಇಪ್ಪತ್ತು ವರ್ಷ ವಾರಂಟಿ ಕೊಡ್ತೀನಿ ಸರ್ ನಾನು. ಸರ್ ಅವ್ರಿಗೆ ಯಾವ ರೀತಿ ಬೇಕು ಆ ರೀತಿ ಮಾಡ್ಕೊಡ್ತೀವಿ ಸರ್. ಸರ್ ನೋಡಿ ಸರ್, ನಮಗೆ ಕೆಲಸ ಕೊಟ್ಟಿದ್ದಾರೆ, ಕೆಲಸ ಕೊಟ್ಟಿರೋ ತಕ್ಕನಾಗ ಅಷ್ಟು ಸೆಕ್ಯೂರಿಟಿಯಾಗಿ ಮಾಡ್ತೀವಿ ನೋಡಿ ಸರ್. ಎಲ್ಲರೂ ಮೆಶ್ ಹಾಕಾದ್ಮೇಲೆ ತಂತಿ ಹಾಕಲ್ಲ, ನಾನು ಬಟ್ ತಂತಿ ಮೂರು ಲೈನ್ ಹಾಕ್ತೀನಿ. ಯಾರು ಹತ್ಲೂಬಾರ್ದು, ಹೋಗ್ಲೂಬಾರ್ದು, ಎದುರ್ಕೋಬೇಕು. ಆಮೇಲೆ ಟಾಟಾ ಸ್ಪೆಷಾಲಿಟಿ ಏನಂದರೆ ಇದು ಮುಳ್ಳು ಶಾರ್ಪ್ ಆಗಿದೆ ಸರ್. ಈ ಶಾರ್ಪ್ ಇದೆ, ಇವಾಗ ಹಂದಿ ಬಂತು ಕರಡಿ ಬಂತು ಅಂದರೆ ಚುಚ್ಕೊಳ್ಳುತ್ತೆ, ಆ ಥರ ಶಾರ್ಪ್ ಆಗಿದೆ ಇದು. ಮೆಶ್ ಮೇಲೆ ನಾವು ತಂತಿ ಬೇಲಿ ಹಾಕಿದಾಗ ಗ್ರಿಪ್ ಆಗಿರುತ್ತೆ, ಮೆಶ್ಶು ತುಂಬ ವರ್ಷ ಬಾಳಿಕೆ ಬರುತ್ತೆ. ಸೊ ನೀವು ತಂತಿ ಹಾಕಿಲ್ಲ ಅಂದರೆ ಗಾಳಿ ಬರ್ತದೆ, ಒಂದು ವೈರ್ ಕಟ್ಟಾಯಿತು ಅಂದರೆ ಕೆಳಗೆ ಬಿದ್ದೋ ಚಾನ್ಸಸ್ ಉಂಟು. ಆಮೇಲೆ ಎಲ್ಲರೂ ಹತ್ತೋ ಚಾನ್ಸಸ್ ಇರುತ್ತೆ. ಬಟ್ ನಾವು ತಂತಿ ಎಳೆಯೋದ್ರಿಂದ ಯಾರು ಹತ್ತಕ್ಕೆ ಹೆದರ್ತಾರೆ. ಹತ್ತು ವರ್ಷ ವಾರಂಟಿ ಕೊಡ್ತೀನಿ, ಏನೇ ಆದರೂ ನಾನು ರೀಪ್ಲೇಸ್ ಮಾಡಿಕೊಡ್ತೀನಿ. ಎಲ್ಲ ಜಿಂಕ್ ಕೋಟೆಡ್ ಬರುತ್ತೆ ಸರ್, ಏನು ರಸ್ಟ್ ಹಿಡಿಯಲ್ಲ, ಮಣ್ಣಲ್ಲಿದ್ರೂ ರಸ್ಟ್ ಹಿಡಿಯಲ್ಲ. ನೋಡಿ ಈ ವರ್ಕ್ ಇದೆಯಲ್ಲ, ಇನ್ನೊಂದು ಕಡೆ ಮಾಡಿ ಅವ್ರು ರೆಫರೆನ್ಸ್ ಮಾಡಿ ಅವ್ರು ಫಾರಿನಲ್ಲಿದ್ದಾರೆ, ಅವರು ನಾನು ಫೋನ್ ಮಾಡಿ ಈ ಕೆಲಸ ಕೊಟ್ಟಿರೋದು ಸರ್. ಇದು ಕಂಬ ಬಂದ್ಬಿಟ್ಟು ನಾವು ಕೋಲಾರದಿಂದ ತರ್ತೀವಿ, ಕೋಲಾರ, ಹೊಸಪೇಟೆ, ಬಳ್ಳಾರಿಯಿಂದ ತರ್ತೀವಿ. ಇದು ಬಂದ್ಬಿಟ್ಟು ಹಸಿ ಕಂಬ ಸರ್. ಹಸಿ ಕಂಬ ಅಂದರೆ ಬಂಡೆಗಳಿಂದ ಜಿಗುಳ್ಕೊಂಡು ತಗೊಬರೋದು. ಇದರಲ್ಲಿ ಎರಡು ಟೈಪ್ ಇದೆ ಸರ್. ಹಸಿ ಕಂಬ ಒಂದು, ಸುಟ್ಟು ಕಂಬ ಬರುತ್ತೆ. ಸುಟ್ಟು ಕಂಬ ಬಂದು ನಮ್ಮ ಲೋಕಲಲ್ಲೇ ಸಿಗುತ್ತೆ. ಅದು ಬಂಡೆಗೆ ಬೆಂಕಿ ಹಾಕ್ಬಿಟ್ಟು ಚಪ್ಪಟಿ ತೆಗಿತಾರೆ, ಅದ್ರ ಲೇಯರ್ ಕಟ್ ಮಾಡಿ ಕಂಬ ಇದು ಮಾಡ್ತಾರೆ, ಅದು ಕಮ್ಮಿ ಕಾಸ್ಟ್ ಇರುತ್ತೆ. ಬಟ್ ಇದು ಬಂದು ಹಸಿ ಕಂಬ ಸರ್, ಇದು ಸ್ಟ್ರೆಂತ್ ಜಾಸ್ತಿ ಇರುತ್ತೆ ಸರ್.
ಅದಕ್ಕೂ ಇದಕ್ಕೆ ಏನು ಡಿಫ್ರೆನ್ಸು?
ಸ್ಟ್ರೆಂತ್ ಜಾಸ್ತಿ ಇರುತ್ತೆ, ಅದು ಸ್ಟ್ರೆಂತ್ ಇರಲ್ಲ, ಬಿಸಿಲಲ್ಲೇ ಅದು ಬ್ರೇಕ್ ಆಗುತ್ತೆ ಸರ್. ಅದು ಬೆಂಕಿಯಿಂದ ತೆಗೆಯೋದು, ಇದು ಕೈಯಿಂದ ಉಳಿ ಸುತ್ತಿಯಿಂದ ಹೊಡೆದು ಬಂಡೆ ಜಿಗಳ್ಕೊಂಡು ತಗೊಬರೋದು ಸರ್. ಹುಡುಗರು ಬಂದ್ಬಿಟ್ಟು ಅವರು ತುಂಬ ವರ್ಷದಿಂದ ಅದೇ ಮಾಡ್ತಾ ಇದ್ದಾರೆ, ಪ್ರೊಫೆಷನಲ್ ಆಗಿದ್ದಾರೆ. ಇವಾಗ ಇಲ್ಲಿ ಬರೋರು ಲೋಕಲಲ್ಲಿ ಬರೋರು ಕೂಲಿ ಕೆಲ್ಸಕ್ಕೆ ಬರ್ತಾರೆ. ಸೊ ಅವ್ರಿಗೆ ಏನಂದ್ರೆ ಏನೂ ಗೊತ್ತಿರಲ್ಲ. ಇವ್ರು ಬೆಳಗ್ಗೆ ಎದ್ರೆ ಅದೇ ಕೆಲಸ ಮಾಡೋದ್ರಿಂದ ತುಂಬ ಎಕ್ಸ್ಪರ್ಟ್ ಆಗಿದ್ದಾರೆ ಸರ್. ನಾವು ಮಾಡೋ ಕೆಲಸದಲ್ಲಿ ಯಾವ ಕೆಲಸದ್ರಲ್ಲೂ ಶ್ರದ್ಧೆಯಿಂದ ಮಾಡಿದ್ರೆ ಯಶಸ್ಸು ಕಾಣ್ಬೋದು ಸರ್. ಬೆಳೆ ನೋಡ್ತೀವಿ, ಅಲ್ಲಿ ಕಳ್ತನ ಆಗುತ್ತೋ ಏನು ಎತ್ತ ಕಾಡು ಪ್ರಾಣಿಗಳು ಬರ್ತಾವೋ ಅದನ್ನ ನೋಡ್ಬಿಟ್ಟು ಅದ್ರ ಮೇಲೆ ಡಿಪೆಂಡ್ ಆಫ್ ಹೇಳ್ತೀವಿ. ಇವಾಗ ನೋಡಿ ಇಲ್ಲಿ ಹಂದಿಗಳು ಬರ್ತಾ ಇದ್ದವು, ಆಮೇಲೆ ಕರಡಿಗಳು ಬರ್ತಾ ಇದ್ದವು. ನೋಡಿ ಮೆಶ್ ಹಾಕ್ಸಾದ್ಮೇಲೆ ಯಾವುದೂ ಇಲ್ಲ. ಓನರ್ ಎಷ್ಟು ಟೈಮ್ ತಗೋದು ಕೇಳ್ತಾರೋ ಆ ಟೈಮ್ ಒಳಗೆ ಮಾಡ್ಕೊಡ್ತೀವಿ ಸರ್. ಅವ್ರಿಗೆ ಯಾವ ರೀತಿ ಬೇಕು ಆ ರೀತಿ ಮಾಡ್ಕೊಡ್ತೀವಿ ಸರ್. ಮಳೆ ಬರಲಿ ಗಾಳಿ ಬರಲಿ ಒಂದಿನ ಎಕ್ಸ್ಟೆಂಡ್ ಮಾಡೋದು ಇಲ್ಲ ಮೆಟಲ್ ಬರೋದು ಬಂದಿಲ್ಲ ಅಂತ ಹೇಳೋದು ಆ ಥರ ಏನಿಲ್ಲ ಸರ್. ಅದು ಯಾವ ಟೈಮ್ ಕೊಟ್ಟಿರ್ತೀವಿ ಆ ಟೈಮ್ ಒಳಗೆ ಕಂಪ್ಲೀಟ್ ಮಾಡ್ಕೊಡ್ತೀವಿ ಸರ್. ಸರ್ ನಾವು ಆಲ್ ಓವರ್ ಕರ್ನಾಟಕ ಮಾಡಿದ್ದೀವಿ ಸರ್. ಕುಮಟಾ ಮಾಡಿದ್ದೀವಿ, ದಾವಣಗೆರೆ ಮಾಡಿದ್ದೀವಿ, ಹಾಸನು, ಚನ್ನರಾಯಪಟ್ಟಣ, ಇವತ್ತು ಪಾಂಡವಪುರ ಮಾಡ್ತಿದ್ವಿ. ಆಲ್ ಓವರ್ ಕರ್ನಾಟಕ ಎಲ್ಲಿ ಬಂದರೂ ಮಾಡ್ತೀವಿ ಸರ್. ಅದು ಕಾಲ್ ಮಾಡಿದ್ರೆ ನಾನು ಹೋಗಿ ಸರ್ವೆ ಮಾಡ್ತೀನಿ, ಎಷ್ಟು ಕಂಬ ಬೇಕು ಅಂತ ಹೇಳ್ತೀನಿ, ನಿಖರವಾಗಿ ಹೇಳ್ತೀನಿ. ಅದಕ್ಕೆ ಫಸ್ಟು ಅವ್ರು ಅಡ್ವಾನ್ಸ್ ಕೊಟ್ಟರೆ ನಾವು ಮಾರನೇ ದಿನ ಕಲ್ಲು ಹಾಕ್ತೀವಿ. ಕಲ್ಲಿನ ಅಮೌಂಟ್ ಕೊಟ್ಟರೆ ಆಮೇಲೆ ತಂತಿ ಆಗ ಹಾಕ್ತೀವಿ. ತಂತಿ ಲೇಬರ್ ಎಲ್ಲ ಲಾಸ್ಟ್ ಫೈನಲ್ಲಿಗೆ ಏನು ಅಮೌಂಟ್ ಬರುತ್ತೆ ಅದು ಇಸ್ಕೋತೀವಿ ಸರ್.